ಆಗಲಿ ಅಥವಾ ಯಾವುದೇ ನ್ಯೂಸ್ಗಳಾಗಲಿ, ಕವರ್ ಪಿಕ್ಚರ್, ಇವಾಗ ಅವರ ಒಂದು ಅಕೌಂಟ್ ನನ್ನ ಬ್ಲಾಕ್ ಲಿಸ್ಟಲ್ಲಿ ಇದೆ ಅಂತ ಹೇಳೋರೋ ನ್ಯೂಸ್ನ ನನ್ನ ಸ್ಟೋರಿಯಿಂದ ಎತ್ಕೊಂಡಿದ್ದೀರಾ ಪರ್ಮಿಷನ್ ಇಲ್ಲದೆ. That's all fine, it's okay. But ಆ ನ್ಯೂಸ್ ಹಾಕ್ಬೇಕಾದ್ರೆ ನೀವು ಎಂಥ ಪಿಕ್ಚರ್ ಹಾಕ್ತೀರಾ? ನಾನು ಯುಗಾದಿಗೆ ಲೆಹಂಗಾ ಹಾಕೊಂಡಿರೋ ಪಿಕ್ಚರು ಇದೆ, ಸೀರೆ ಉಟ್ಕೊಂಡಿರೋ ಪಿಕ್ಚರು ಇದೆ. ಇವಾಗ ನಾನು ಉದೋ ಉದೋ ರೇಣುಕಾ ಎಲ್ಲಮ್ಮ ಸೀರಿಯಲ್ ಮಾಡ್ತಾ ಇದ್ದೀನಿ, ಅದಕ್ಕೆ ನಾನು ಸೀರೆ ಉಟ್ಕೊಂಡಿರೋ ಪಿಕ್ಚರು ಇದೆ, ಅದನ್ನ ಹಾಕ್ಬೋದಲ್ಲ ಗುರು? ಹಾಂ, ಮಾಡ್ಲಿಂಗ್ ಪಿಕ್ಚರ್ ಯಾಕೆ ಹಾಕ್ತೀರಾ? ಬಿಕಿನಿ ಪಿಕ್ಚರ್ ಯಾಕೆ ಹಾಕ್ತೀರಾ? ಅಲ್ಲಿಗೇನು, ಓ ಇವಳು ಇರೋದೇ ಹಿಂಗೆ, ಅದಕ್ಕೆ ಅವ್ನು ಮೆಸೇಜ್ ಮಾಡಿದ್ದಾನೆ ಅಂತ ಕಮೆಂಟ್ ಸೆಕ್ಷನ್ ಎಂಗೇಜ್ಮೆಂಟ್ ಸಿಗಬೇಕು. ಕಮೆಂಟ್ ಸೆಕ್ಷನ್ ಎಂಗೇಜ್ಮೆಂಟ್ ಆದರೆ ಲಿಂಕ್ ಮೇಲೆ ಟ್ಯಾಪ್ ಮಾಡಿ ವ್ಯೂಸ್ ಆಗುತ್ತೆ ವಿಡಿಯೋ. ಬೇಡ, ಈ ಲೆವೆಲ್ಗೆ ಬೇಡ ನ್ಯೂಸು. ಪಿಕ್ಚರ್ ಹಾಕೋದಾದ್ರೆ ಒಳ್ಳೆ ಪಿಕ್ಚರ್ ಹಾಕಿ, ಯಾವ ಪಿಕ್ಚರ್ ಹಾಕ್ತಾ ಇದೀವಿ ಅಂತ ಪರ್ಮಿಷನ್ ಇಸ್ಕೊಳ್ಳಿ.
ಮೇಡಮ್, ಈಗ ನೀವು ಅಲ್ಲ ಅಲ್ಲ, ನೀವೀಗ ಮಾತಾಡ್ತಿದ್ದೀರಲ್ವಾ, ಒಂದ್ ನಿಮಿಷ.
ಇಲ್ಲ, ಒಂದು ಕ್ಲಾರಿಫೈ.
ನೀವು ಮಾತಾಡೋ ಫೋಟೋನ ನಾವು ತಮ್ಮನೇಲಿ ಹಾಕ್ತೀವಿ ಹೊರತು ಬೇರೆ ಫೋಟೋ ಹಾಕ್ಬಿಟ್ಟು ನಿಮ್ಗೆ ಒಳಗಡೆ ವಿಡಿಯೋ ಬೇರೆ ಹಾಕಲ್ಲ.
ಬೇರೆಯವ್ರು ಹಾಕಿದ್ದಾರೆ.
ಅವ್ರು ಹಾಕೋದು ಅವ್ರಿಗೆ ಮಾತ್ರ
ಅವರು ಈ ಮೀಡಿಯಾದವ್ರು ಇರಲ್ಲ.
ರೇಣುಕಾ ಸ್ವಾಮಿ ಇವಳಿಗೆ ಮೆಸೇಜ್ ಮಾಡಿದಾನೆ ಅಂತ ಅಂದ್ಬಿಟ್ಟು ನನ್ನ ಬಾಡಿ ಬಿಲ್ಡಿಂಗ್ದು ಬಿಕಿನಿ ಪಿಕ್ಚರ್ ಹಾಕಿದ್ರೆ ಜನ ಏನಂತಾರೆ?
ಈ ಮೀಡಿಯಾದ ಎಲ್ಲ ಬಿಡಿ.
ಜನಕ್ಕೆ ಗೊತ್ತಾಗಲ್ಲ.
ಅದೇ ಇರೋದೇ ಹಂಗೆ ಅಂತ.
ನಾನು ಕಾಂಪಿಟೇಷನ್ ಬಿಕಿನಿ ಹಾಕಿದ್ದೀನಿ ಅಂತ ಜನಕ್ಕೆ ಗೊತ್ತಾಗಲ್ಲ.
ಆಕ್ಚುಲಿ ಅವ್ರು ಮೀಡಿಯಾದವರೇ ಅಲ್ಲ, ಅವರು ಮೀಡಿಯಾದವರೇ ಅಲ್ಲ.
ಮೀಡಿಯಾದವ್ರು ಅಲ್ಲ ಅವರು.
ಹಾ.
ಮೀಡಿಯಾದವ್ರು ನಮ್ಮಿಲ್ಲಿ ಯಾರು ಬರಲ್ಲ.
ಇಲ್ಲಿ ಮಾಡಿ ಇಲ್ಲಿ ಇರಲ್ಲ,
ಇನ್ ಕೇಸ್ ಇಲ್ಲಿ ಮೀಡಿಯಾದವ್ರು
ಹೌದು,
ಎತ್ಕೊಬಿಡ್ತಾರೆ, ಒಂದು ಸ್ಟೋರಿ ಮಾಡಾಕ್ತಾರೆ.
ಬಂತು ಅಂದ್ರೆ ಒಂದು ಅದಕ್ಕೆ ಹ್ಯಾಂಡಲ್ ಮಾಡುವಂತ ಟೀಮ್ ಇರುತ್ತೆ, ಅವ್ರಿಗೆ ಹೇಳಿದ್ರೆ ಅದನ್ನ ತೆಗಿಸ್ತಾರೆ.
ದಯವಿಟ್ಟು ನನ್ನ ಒಬ್ಳಿಗೆ ಅಂತಿಲ್ಲ, ಯಾವುದೇ ಒಂದು ಪರ್ಸನ್ದು ನೀವು ನ್ಯೂಸ್ ಹಾಕ್ತಿದ್ದೀರಾ ಅಂದರೆ ಅದನ್ನು ಪೋಸ್ಟ್ ಮಾಡೋಕ್ಕಿಂತ ಮುಂಚೆ ನಾವು ಈ ಥರ ಪಿಕ್ಚರ್ನ ಯೂಸ್ ಮಾಡ್ತಾ ಇದೀವಿ, ಹೆಡ್ಲೈನ್ನ ಈ ಥರ ಹಾಕಿದೀವಿ ಅಂತ ಪರ್ಮಿಷನ್ ತಗೊಳ್ಳಿ. Because ನೀವೆಲ್ಲ ಯಂಗ್ಸ್ಟರ್ಸ್ ಇದ್ದೀರಾ, ಇನ್ನೂ ಸಾಕಷ್ಟು ಅಚೀವ್ ಮಾಡ್ಬೇಕು ನೀವು ಈ ಫೀಲ್ಡಲ್ಲಿ, ಸ್ಪೆಷಲಿ ಪ್ರೆಸ್ಸಲ್ಲಿ ಅಥವಾ ಮೀಡಿಯಾದಲ್ಲಿ. That's why I'm advising you. ನಿಮ್ಮ ಸಿಸ್ಟರ್ ಅಂತನಾದರೂ ಅನ್ಕೊಳ್ಳಿ ಅಥವಾ ಫ್ರೆಂಡ್ ಅಂತ ಅನ್ಕೊಳ್ಳಿ.
ಮೇಡಮ್, ಬೆದರಿಕೆ ಕರೆಗಳು ಏನಾದ್ರು ಬರ್ತಾ ಇದೆ? ಅದು ಹಾಕೋದು.
ಇವಾಗ ಬಂದಿಲ್ಲ ಸರ್, ಇವಾಗ ಬಂದಿಲ್ಲ. ನಾನು ಆ್ಯಕ್ಚುಲಿ ಬಿಗ್ ಬಾಸ್ ಬಗ್ಗೆ ಮಾತಾಡಿದಾಗ ಕೆಲವರು ತಪ್ಪರ್ಥ ಮಾಡ್ಕೊಂಡಿದ್ರು ನಾನು ಸುದೀಪ್ ಸರ್ ಬಗ್ಗೆ ಮಾತಾಡಿದ್ದೀನಿ ಅಂತ. ಹಾಗೆಲ್ಲ ಏನೂ ಇಲ್ಲ ಸರ್. ಇವಾಗ ಏನೋ ಒಂದು ಇಂಜಸ್ಟಿಸ್ ಆದಾಗ ನಮ್ಮ ಅಮ್ಮ ನನಗೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ಒಂದು ಹುಸಿ ಕೋಪ ಇರುತ್ತಲ್ವ, ಆ ರೀತಿ ಒಂದು ಕೋಪ ಇತ್ತು ಸರ್ ಮೇಲೆ. ಯಾಕಂದ್ರೆ ಅಲ್ಲೇ ನಿಂತಿದ್ರು ಸ್ಟೇಜ್ ಮೇಲೆ, ಒಂದು ಮಾತು ಕೇಳಿಲ್ವಲ್ಲ, ಈ ಹುಡುಗಿಗೆ ಯಾಕೆ ಹಿಂಗೆ ಮಾಡಿದ್ರಿ ಅಂತ ಕೇಳಿಲ್ವಲ್ಲ ಅಂತ ಬೇಜಾರಿತ್ತು ಅಷ್ಟೇ ಹೊರತು, ಅವಾಗ ಹಂಗೆ ಮಾತಾಡಿದಾಗ ಒಂದಷ್ಟು ಜನ ತಪ್ಪಾಗಿ ತಿಳ್ಕೊಂಡಿದ್ರು ನನ್ನ. ಬಟ್ ಅದಾದಮೇಲೆ ಅವ್ರಿಗೆ ಅರ್ಥ ಮಾಡಿಸಿದಾಗ ಅರ್ಥ ಆಯಿತು.